ನಿಮ್ಮ ಬ್ಯಾಂಕ್ನಲ್ಲಿ ಬಹಳಷ್ಟು ಹಣ ಇಟ್ಟಿರ್ತೀರಿ. ಆದರೆ ಏಕಾಏಕಿ ನಿಮ್ಮ ಅಕೌಂಟ್ ಬ್ಯಾಲೆನ್ಸ್ ಜೀರೋ ಆದ್ರೆ ಆಕಾಶವೇ ತಲೆ ಮೇಲೆ ಬಿದ್ದಂತೆ ಆಗುತ್ತೆ ಅಲ್ವೇ? ಇದೇ ರೀತಿ ಆಕಾಶವೇ ತಲೆ ಮೇಲೆ ಬಿದ್ದಂತೆ ಭಾವ ಅಮೆರಿಕದ ನಾಗರಿಕರಿಗೆ ಆಗಿದೆ. ಹೌದು, ಅಮೆರಿಕ ಗ್ರಾಹಕರ ಬ್ಯಾಂಕ್ ಬ್ಯಾಲೆನ್ಸ್ ಏಕಾಏಕಿ ಜೀರೋ ಆಗಿದೆ. ಮೊಬೈಲ್ಗಳಲ್ಲಿದ್ದ ಬ್ಯಾಲೆನ್ಸ್ ತೋರಿಸದೆ ಜೀರೋ ಡಾಲರ್ ತೋರಿಸುತ್ತಿರುವುದಕ್ಕೆ ಬಿಒಎ ಗ್ರಾಹಕರು ಬೆಚ್ಚಿ ಬಿದ್ದಿದ್ದಾರೆ. ಎಲ್ಲಿ ಹೋಯ್ತು ನಮ್ಮ ದುಡ್ಡು ಅಂತ ತಲೆ ಕೆಡಿಸಿಕೊಂಡಿದ್ದಾರೆ.
ಝೀರೋ ಬ್ಯಾಲೆನ್ಸ್ ನೋಡಿ ಅಮೆರಿಕನ್ನರು ಕಂಗಾಲು. ಯುಎಸ್ನ ಬ್ಯಾಂಕ್ ಆಫ್ ಅಮೆರಿಕಕ್ಕೆ ಕೈಕೊಟ್ಟ ಸರ್ವರ್.
ಹೌದು, ಅಮೆರಿಕದಲ್ಲಿರುವ ಬ್ಯಾಂಕ್ ಆಫ್ ಅಮೆರಿಕದ ಸಾವಿರಾರು ಗ್ರಾಹಕರು ತಮ್ಮ ಆನ್ಲೈನ್ ಅಕೌಂಟ್ಗೆ ಲಾಗಿನ್ ಆಗಲು ಆಗದೆ ತೊಂದರೆಯನ್ನ ಅನುಭವಿಸಿದ್ದಾರೆ. ಗ್ರಾಹಕರು ತಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ವೀಕ್ಷಿಸಲು ಸಾಧ್ಯವಾಗದೆ ಪರದಾಡಿದ್ದಾರೆ. ಇದನ್ನ ಬ್ಯಾಂಕ್ ಗಮನಕ್ಕೆ ತರಲು ಸಾಮಾಜಿಕ ಮಾಧ್ಯಮಗಳಲ್ಲಿ ಸ್ಕ್ರೀನ್ ಶಾಟ್ಗಳನ್ನೆಲ್ಲ ಹಂಚಿಕೊಂಡಿದ್ದು ಬ್ಯಾಂಕ್ನ ಕಾರ್ಯವೈಖರಿ ಬಗ್ಗೆ ಹಿಡಿಶಾಪ ಹಾಕಿದ್ದಾರೆ. ಅದಲ್ಲದೆ ಕೆಲವರಂತೂ ತಮ್ಮ ಬ್ಯಾಂಕ್ ಅಕೌಂಟ್ ಬ್ಯಾಲೆನ್ಸ್ ಜೀರೋ ಆಗಿರುವುದನ್ನ ಕಂಡು ಆತಂಕಗೊಂಡು ಸ್ಕ್ರೀನ್ ಶಾಟ್ ಹಂಚಿಕೊಂಡಿರುವುದು ವರದಿಯಾಗಿದೆ. ಅಮೆರಿಕದ New York, Los Angeles, San Francisco, Seattle, Dallas, Phoenix, Houston ಮತ್ತು ಚಿಕಾಗೋದಲ್ಲಿ ಈ ಸಮಸ್ಯೆ ಆಗಿದ್ದು, ದೂರುಗಳ ದೊಡ್ಡ ಪ್ರವಾಹವೇ ಬ್ಯಾಂಕ್ ಆಫ್ ಅಮೆರಿಕಕ್ಕೆ ಬಂದಿದೆ. ಅಕೌಂಟ್ಗಳು ತಾತ್ಕಾಲಿಕವಾಗಿ ಲಭ್ಯವಿಲ್ಲ ಅಥವಾ ಕೆಲವು ಅಕೌಂಟ್ಗಳು ಮತ್ತು ಬ್ಯಾಲೆನ್ಸ್ಗಳು ತಾತ್ಕಾಲಿಕವಾಗಿ ಲಭ್ಯವಿಲ್ಲ ಎಂಬ ಎರರ್ ಮೆಸೇಜ್ಗಳನ್ನ ಗ್ರಾಹಕರು ಸ್ವೀಕರಿಸಿದ್ದಾರೆ. ಇನ್ನು ಅನೇಕರಿಗೆ ಬ್ಯಾಂಕಿಂಗ್ ಆಪ್ಗೆ ಲಾಗಿನ್ ಆಗಲು ಹೋದಾಗ ಕನೆಕ್ಷನ್ ಎರರ್ ಎಂಬ ಪಾಪಪ್ ಸಂದೇಶ ಬಂದಿದ್ದು, ನಿಮ್ಮ ವಿನಂತಿಯನ್ನ ಪೂರ್ಣಗೊಳಿಸಲು ಸಾಧ್ಯವಾಗ್ತಿಲ್ಲ ಹಾಗೂ ಬಳಿಕ ಮತ್ತೆ ಪ್ರಯತ್ನಿಸಿ ಅಂತ ಬಳಕೆದಾರರನ್ನ ಬ್ಯಾಂಕ್ ಕೇಳಿಕೊಂಡಿದೆ.
ಸಾಮಾಜಿಕ ಮಾಧ್ಯಮದಲ್ಲಿ ಸಮಸ್ಯೆ ಹಂಚಿಕೊಂಡ ಗ್ರಾಹಕರು, ಬ್ಯಾಂಕ್ ಸೇವೆಗೆ ಹಿಡಿಶಾಪ ಹಾಕಿದ ಅಮೆರಿಕನ್ನರು.
ಬ್ಯಾಂಕ್ ಆಫ್ ಅಮೆರಿಕದ ಸರ್ವರ್ ಸ್ಥಗಿತದ ಕಾರಣದಿಂದಾಗಿ ಈ ಎಲ್ಲಾ ಸಮಸ್ಯೆ ಆಗಿದೆ ಅಂತ ಹೇಳಲಾಗ್ತಿದೆ. ಗ್ರಾಹಕರು ತಮ್ಮ ಸಮಸ್ಯೆಗಳನ್ನ ಎಕ್ಸ್ ಹಾಗೂ ರೆಡಿಟ್ ಸೇರಿ ಇತರೆ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡಿದ್ದಾರೆ. ಅದಲ್ಲದೆ ಬ್ಯಾಂಕ್ ಅಮೆರಿಕದ ಗ್ರಾಹಕ ಸೇವೆಯನ್ನ ತಲುಪಲು ಕೂಡ ಅವರು ವಿಫಲರಾಗಿದ್ದು, ಅದೆಲ್ಲವನ್ನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡಿದ್ದಾರೆ. ಕರೆ ಮಾಡಿದ್ರೆ ಲಾಂಗ್ ವೇಟಿಂಗ್ ಕಾಲ್, ಗ್ರಾಹಕ ಪ್ರತಿನಿಧಿಗಳು ಸಿಗದೇ ಇರುವುದು, ಕೊನೆಗೆ ಯಾವುದೇ ಮಾತಿಲ್ಲದೆ ಆಟೋಮೆಟಿಕ್ ಸಂದೇಶದೊಂದಿಗೆ ಕರೆಗಳು ಕಟ್ ಆಗಿರುವುದನ್ನ ಗ್ರಾಹಕರು ಹೇಳಿಕೊಂಡಿದ್ದಾರೆ. ಬ್ಯಾಂಕ್ ಆಫ್ ಅಮೆರಿಕ ಕೂಡ ಬ್ಯಾಂಕ್ನ ಕೆಲ ಗ್ರಾಹಕರು ಇಂದು ತಮ್ಮ ಖಾತೆಗಳನ್ನ ಮತ್ತು ಬ್ಯಾಲೆನ್ಸ್ ಮಾಹಿತಿಯನ್ನ ಪ್ರವೇಶಿಸುವಲ್ಲಿ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ ಅಂತ ಒಪ್ಪಿಕೊಂಡಿದೆ. ಆದ್ರೆ ಈ ಸಮಸ್ಯೆಯನ್ನ ಪರಿಹರಿಸಲಾಗಿದೆ. ಯಾವುದೇ ಅನಾನುಕೂಲತೆಗಾಗಿ ನಾವು ಕ್ಷಮೆ ಯಾಚಿಸುತ್ತೇವೆ ಅಂತ ಬ್ಯಾಂಕ್ ವಿಷಾದ ವ್ಯಕ್ತಪಡಿಸಿದೆ. ಬ್ಯಾಂಕ್ ಸ್ಪಷ್ಟನೆ ನೀಡಿದ್ರೂ ಕೂಡ ಅನೇಕ ಗ್ರಾಹಕರು ತಮಗೆ ಎದುರಾದ ಸಮಸ್ಯೆಗಳನ್ನ ವರದಿ ಮಾಡುವುದನ್ನ ಮುಂದುವರಿಸಿದ್ದಾರೆ.
ಅದರಲ್ಲೂ ಕೆಲವು ಗ್ರಾಹಕರನ್ನ ಬ್ಯಾಂಕ್ ಆಫ್ ಅಮೆರಿಕದ ಶಾಖೆಗಳ ಪ್ರವೇಶಕ್ಕೂ ತಡೆ ಹಿಡಿಯಲಾಗಿದೆ ಅಂತ ಸಮಸ್ಯೆ ಹಂಚಿಕೊಂಡಿದ್ದಾರೆ. ಒಟ್ಟಿನಲ್ಲಿ ಬ್ಯಾಂಕ್ ಆಫ್ ಅಮೆರಿಕದಲ್ಲಿ ಜೀರೋ ಬ್ಯಾಲೆನ್ಸ್ ಸಮಸ್ಯೆ ಗ್ರಾಹಕರನ್ನ ಒಂದು ಕ್ಷಣ ಜೀವವನ್ನ ಬಾಯಿಗೆ ಬರಿಸಿದಂತೂ ಸುಳ್ಳಲ್ಲ. ಅಮೆರಿಕದಲ್ಲಿ ಬ್ಯಾಂಕ್ ತಂತ್ರಜ್ಞಾನ ಅಷ್ಟೊಂದು ಮುಂದುವರೆದಿದ್ರು ಬ್ಯಾಂಕ್ನಲ್ಲಿ ಸರ್ವರ್ ಸಮಸ್ಯೆ ಉಂಟಾಗಿರುವುದು ಮಾತ್ರ ಸುಳ್ಳಲ್ಲ. ಇದಿಷ್ಟು ಇವತ್ತಿನ ವಿಶೇಷ. ಇದೇ ರೀತಿಯ ಹಲವು ವಿಶ್ಲೇಷಣೆ, ಮಾಹಿತಿ ಅಷ್ಟೇ ಅಲ್ಲ, ಮನರಂಜನೆಯ ವಿಡಿಯೋಗಳಿಗಾಗಿ ವಿಜಯ ಕರ್ನಾಟಕ ವೆಬ್ಸೈಟ್, ಫೇಸ್ಬುಕ್ ಹಾಗೂ ಯೂಟ್ಯೂಬ್ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.